ಕವನ ನನ್ನ ಕಿವಿಲಿ ಇನ್ನೂ ಹಾಗೆ ದುಂಬಿ ಥರ ಗುಯ್ಗುಡ್ತಾನೇ ಇದೆ. ಎಷ್ಟು ಸುಂದರವಾಗಿದೆ ಆ ಸಾಲುಗಳು, ಅಷ್ಟೇ ಅರ್ಥಪೂರ್ಣವಾಗಿತ್ತು. ಹೂ ಬನದ ಕೋಗಿಲೆ ನನ್ನವಳು, ನೀರಿಗೆ ನೈದಿಲೆ ನನ್ನವಳು. ವಾವ್, ಎಷ್ಟು ಚೆನ್ನಾಗಿದೆ ಆ ಸಾಲ್ಗಳನ್ನ ನೆನಪು ಮಾಡ್ಕೋತಾ ಇದ್ರೆ. ರೇ, ನೀವೇ ಅಂತ ನನಗೆ ಚೆನ್ನಾಗಿ ಗೊತ್ತು ಬಿಡಿ. ನನ್ನನ್ನ ಕಣ್ಣು ಮುಚ್ಚೋಷ್ಟು ಧೈರ್ಯ ಇನ್ಯಾರಿಗಿದೆ? ಅಲ್ಲ, ಸಾಹೇಬ್ರಿಗೆ ಇವಾಗ ನೆನಪಾದ್ನೇನೋ, ನನ್ನ ಕಡೆ ನಿಮಗೆ ಸರಿಯಾಗಿ ಗಮನನೂ ಇಲ್ಲ, ಪ್ರೀತಿನೂ ಇಲ್ಲ.
ರಾಜೇಶ್ವರಿ, ರತ್ನ ಕಿರೀಟದಲ್ಲಿ ವಜ್ರ ಕಂಗೊಳಿಸುವಂತೆ, ಸಾಗರ ತಳದಲ್ಲಿ ಪಾಚೆಯ ಮಧ್ಯೆ ಮುತ್ತು ಶೋಭಿಸುವಂತೆ, ಸಾವಿರಾರು ಎಂಗೆಳೆಯರ ಮಧ್ಯೆ ಎದ್ದು ಕಾಣುವ ಈ ನನ್ನ ಹೃದಯ ಮಂದಿರದ ಹ ಆರಾಧನೆ ದೇವತೆ ಈ ನನ್ನ ರಾಜೇಶ್ವರಿಯನ್ನು ಮರೆಯದುಂಟೆ? ಸಾಧ್ಯವೇ ಇಲ್ಲ. ಯಾಕೋ ನೀನೇ ನನ್ನ ಮರೆತಂತೆ ಕಾಣುತ್ತಿದೆಯಲ್ಲ.
ನಾನು ನಿಮ್ಮನ್ನು ಮರೆಯೋಕ್ ಸಾಧ್ಯನಾ? ನೋಡಿ, ಹರಳಿ ತಾವ್ರೆ ಬಾಡೋಗ್ಬೋದು, ತುಂಬಿದ ಕೊಳ ಬತ್ತೋಗ್ಬೋದು, ಆದ್ರೆ ನಾನ್ ನಿಮ್ ಚರಣದಾಸಿ ಕಣ್ರಿ. ನಿಮ್ಮನ್ನ ಬಿಟ್ಟು ಬದುಕೋದಿಕ್ ಸಾಧ್ಯನಾ?
ರಾಜೇಶ್ವರಿ, ನಮ್ಮಿಬ್ಬರ ಪ್ರೀತಿಯ ಪ್ರೇಮದ ನೌಕೆ ಸಾಗರದ ಅಬ್ಬರದ ಅಲೆಗಳಿಗೆ ಸಿಲುಕದೆ ನಿರಂತರವಾಗಿ ಸಾಗಿದರೆ ಅದೇ ನಮಗೆ ಮಧುರ ಜೀವನ.
ಓ, ಹಾಗಾದ್ರೆ ನೀವು ನನ್ನನ್ನು ಅಷ್ಟೊಂದು ಪ್ರೀತಿಸ್ತೀರಾ?
ರಾಜೇಶ್ವರಿ, ಈ ನಿನ್ನ ಸೌಂದರ್ಯವಾದ ನಡೆ ನುಡಿ ನೋಡಿಕೊಂಡು ನಾನು ಎಷ್ಟು ಪ್ರೀತಿಸುತ್ತೇನೆಂದರೆ ಅದನ್ನು ಲೆಕ್ಕಿಸಲಾಗದು. ಏಕೆಂದರೆ ನೀನು ನನ್ನ ಹೃದಯ ದೇವತೆ. ನಾನು ನೀನು ಯಾವಾಗಲೂ ಇದೇ ರೀತಿ ಸಂತೋಷದಿಂದಿರ್ಬೇಕೆನ್ನುವುದೇ ನನ್ನ ಆಸೆ.
ನನಗೂ ಅಷ್ಟೇ, ಯಾವಾಗಲೂ ನಿಮ್ಮ ಜೊತೆ ಹೀಗೆ ಕಷ್ಟ ಸುಖಗಳನ್ನ ಹಂಚ್ಕೊಂಡು ಜೀವನ ಪೂರ್ತಿ ಜೊತೆಲಿ ಬಾಳ್ಬೇಕು ಅನ್ನೋದೇ ನನ್ನ ಆಸೆ, ಗೊತ್ತಾ?
ಐಸು, ನಿಂತ್ಕೊಳ್ಳೆ.
ಸಾರಿ ಬಂತು.
ಮನೆಯಲ್ಲೇ ಎಲ್ಲರೂ ಚೆನ್ನಾಗಿದ್ದಾರೆ?
ಹೌದು, ಮನೇಲಿ ಎಲ್ಲರೂ ಚೆನ್ನಾಗವ್ರೆ, ಆರಾಮಾಗಿದ್ದಾರೆ. ಈಗೇನು ಹೇಳಿ?
ಯಾಕೆ ಅಂದ್ರೆ ನಾನು ಸುಮಾರು ದಿನ ಸಿಕ್ಕಿಲ್ವಲ್ಲ, ಅದಕ್ಕೆ ಕೇಳ್ದೆ ಕಣೆ.
ಹೌದಾ?
ನಮ್ಮ ಮನೆ ನಿಮ್ಮ ಮನೆಯಲ್ಲಿ ಏನಾದ್ರು ಮದುವೆ ವಿಷಯ ನಾನು ಮಾತಾಡಿದ್ದೇನೆ?
ಇಲ್ಲಪ್ಪ, ನಾನು ಇನ್ನ ನಮ್ಮ ಮನೇಲಿ ಮದುವೆ ವಿಷಯ ಮಾತಾಡಲ್ಲ. ನೀವೇ ಬಂದು ಮಾತಾಡ್ತೀನಿ ಅಂತ ಹೇಳಿದ್ರಲ್ಲ.
ಆಯ್ತು ಕಣೆ, ನಾನೇ ಬಂದು ಮಾತಾಡ್ತೇನೆ. ಆದ್ರೆ ನಾನು ಬಡವ ಕಣೆ, ನಿಮ್ಮ ಶ್ರೀಮಂತಿಗೆ ಮುಂದೆ ಬಂದ್ರೆ?
ಅಯ್ಯೋ, ಇಲ್ಲಿ ಬಡವ ಶ್ರೀಮಂತ ಅಂತದು ಏನಿಲ್ಲ, ಒಳ್ಳೆ ಗುಣ ಇದ್ರೆ ಸಾಕು.
ಆಯ್ತು ಕಣೆ, ನಾನೇ ಬಂದು ಮಾತಾಡೋ ತನಕ ನೀನು ನೀನು.
ನಾನು ನಾನು ಆ,